ನಮಸ್ಕಾರ ವೀಕ್ಷಕರೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮಗೆ ನೋಡಿದಾಗ್ಲೇ ಅರ್ಥ ಆಗಿರಬೇಕು ಏನು ಅಂತ. ಇನ್ನು ಕೆಲವು ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಒಂದು ಸಿಂಪಲ್ ಆಗಿ ಹೇಳಬೇಕಂದ್ರೆ, ನೀವು ಏನಿದ್ರಲ್ಲಿ ಹಾಕ್ತೀರಾ ಅದು ಡಬಲ್ ಆಗುತ್ತೆ. ಖಂಡಿತ ನೀವೇನು ಇದರಲ್ಲಿ ಹಾಕ್ತೀರಲ್ವ ಅದು ಎಲ್ಲ ಡಬಲ್ ಆಗುತ್ತೆ. ಇನ್ನು ಡಬಲ್ ಅನ್ನೋಕ್ಕಿಂತ ಜಾಸ್ತಿ ಹತ್ತು ಪಟ್ಟೆ ಆಗುತ್ತೆ. ಇದು ನನ್ನ ಸ್ವಂತ ಅನುಭವದಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಅದನ್ನು ನಾನು ಮನೆಯಲ್ಲಿ ಇಟ್ಕೊಂಡು ಕೆಲವೇ ದಿನಗಳಲ್ಲಿ ನನಗೆ ತುಂಬ ಒಳ್ಳೆಯ ರಿಸಲ್ಟನ್ನು ನೋಡಲಿಕ್ಕೆ ಸಿಕ್ಕಿದೆ. ಆ ಒಳ್ಳೆಯ ರಿಸಲ್ಟ್ ನಮ್ಮ ವೀಕ್ಷಕರಿಗೂ ಕೂಡ ಸಿಗಲಿ ಅಂತ ನಾನು ಇವತ್ತು ಈ ಪೈರೈಟ್ ಸ್ಟೋನ್ ಹಾಗೂ ಈ ಸೆಲೆನಾಯ್ಟ್ ಬೌಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲ ಜನರು ನೊಂದು ಹೋಗಿರ್ತೀರ, ನಮ್ಮ ಜೀವನದಲ್ಲಿ ಸಕ್ಸಸ್ ಸಿಗ್ತಾ ಇಲ್ಲ, ಯಾವುದೇ ಥರ ಅವಕಾಶಗಳು ಬರ್ತಾ ಇಲ್ಲ ಅಂತ. ಸೊ ಯಾರಿಗೆ ಸಕ್ಸಸ್ ಸಿಗ್ತಾ ಇಲ್ಲ, ಅವಕಾಶ ಬರ್ತಾ ಇಲ್ಲ, ಹಣದ ಅವಶ್ಯಕತೆ ತುಂಬ ಇದೆ, ಸಾಲ ಆಗಿದೆ ಅನ್ನೋರು ಖಂಡಿತವಾಗಲೂ ಇದನ್ನು ಮನೆಗೆ ತರಿಸ್ಕೊಳ್ಳಿ. ಅವರೆಲ್ಲರಿಗೂ ಇದು ತುಂಬ ಉಪಯೋಗವಾಗುತ್ತೆ. ನೀವು ಅಂದ್ಕೊಳ್ಬಹುದು, ಏನೋ ಇದು ಕಲ್ ಥರ ಇದೆ, ಇದು ಏನು ಅಂತ. ಇದು ಸಾಧಾರಣವಾದಂಥ ಕಲ್ಲಲ್ಲ, ಇದು ಪೈರೈಟ್ ಸ್ಟೋನ್ ಅಂತ ಅಂತಾರೆ ಇದಕ್ಕೆ. ಇದು ಹಣವನ್ನು ಆಕರ್ಷಣೆ ಮಾಡುತ್ತೆ ಹಾಗೂ ಗುಡ್ ವೆಲ್ತ್ ಆ್ಯಂಡ್ ಹೆಲ್ತನ್ನು ಕೂಡ ಅಟ್ರಾಕ್ಷನ್ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಪದೇ ಪದೇ ಆರೋಗ್ಯ ಸಮಸ್ಯೆ ಆಗ್ತಾ ಇದ್ದರೆ ಹಾಗೂ ಹಣದ ಸಮಸ್ಯೆ ಬರ್ತಾ ಇದ್ದರೆ ಖಂಡಿತವಾಗಲೂ ಇದನ್ನು ಮನೆಗೆ ತರಿಸ್ಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆಯ ರೀತಿಯಲ್ಲೇ ಉಪಯೋಗ ಸಿಗುತ್ತೆ. ಸೊ ಬನ್ನಿ ವೀಕ್ಷಕರೇ, ಒಂದೊಂದಾಗಿ ಹೇಳ್ತೀನಿ ಯಾವ ರೀತಿ ಇದನ್ನು ತಯಾರಿಸಬೇಕು, ಯಾವ ದಿಕ್ಕಿಗಿಡಬೇಕು, ಯಾವಾಗ ತಯಾರಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ಇದನ್ನು ವೀಕ್ಷಕರೇ ನೀವು ಶುಕ್ರವಾರ ದಿವಸ ತಯಾರಿಸಬೇಕು. ಶುಕ್ರವಾರ ಅಂದರೆ ಒಂದು ಒಳ್ಳೆಯ ಶುಭ ಮುಹೂರ್ತವಿರುವ ಶುಕ್ರವಾರ ದಿವಸ ನೋಡಿಕೊಂಡು ಇದನ್ನು ಬೆಳಗ್ಗಿನ ಸಮಯದಲ್ಲಿ ಇದು ಬೌಲನ್ನು ನೀವು ತಯಾರಿಸಬೇಕು. ಸುಮ್ಮನೆ ಯಾವ ದಿನ ಆ ದಿನ ಅಂದರೆ ಈ ಬೌಲನ್ನು ತಯಾರಿಸೋ ಹಾಗಿಲ್ಲ, ಇದಕ್ಕೆ ಶುಕ್ರವಾರನೇ ಬೇಕು. ಈ ಪೈರೈಟ್ ಸ್ಟೋನ್ ಇದೆ ಅಲ್ವಾ, ಇದಕ್ಕೆ ಚಾರ್ಜ್ ಮಾಡಲಿಕ್ಕೋಸ್ಕರ ನಾನು ಇದು ಸೆಲೆನಾಯ್ಟ್ ಬೌಲ್ ಅಂತ ಜೊತೆಗೆ ಸಿಕ್ಕಿದೆ, ಇದು ಎರಡು ಜೊತೆಗೆ ನಾನು ತರಿಸ್ಕೊಂಡಿದ್ದೀನಿ. ಇದನ್ನು ಚಾರ್ಜ್ ಮಾಡುತ್ತೆ ಇದು, ಹಾಗಾಗಿ ಇದರಲ್ಲಿ ಇಡೋದು ಇದು ತುಂಬ ಸೂಕ್ತ. ಹಾಗೆ ಇದನ್ನು ಅಲ್ಲಿ ಇಲ್ಲಿ ಇಡೋಕ್ಕಾಗಲ್ಲ ಈ ಬೌಲನ್ನು, ಬೌಲಲ್ಲ ಈ ಪೈರೈಟ್ ಸ್ಟೋನ್ ಇಡೋಕ್ಕೆ ಒಂದು ಮನೆ ತಗೊಳ್ಳೋ ಆಸೆ ಇದೆ, ಸೈಟ್ ತಗೊಳ್ಳೋ ಆಸೆ ಇದೆ, ನಿಮ್ಗೆ ಯಾವುದೇ ಆಸೆ ಇರಲಿ ಈ ಥರ ಚಿಟ್ಟಿಲಿ ಬರೆದ್ಬಿಟ್ಟು ಇದರಲ್ಲಿ ಇಡೋದ್ರಿಂದ ನಿಮ್ಮ ಆಸೆಗಳೆಲ್ಲ ಆದಷ್ಟು ಬೇಗ ನೆರವೇರುತ್ತದೆ.
ಈಗಾಗಲೇ ನಂದು ಕೂಡ ಎಷ್ಟೋ ಆಸೆಗಳು ಇದೇ ಥರ ನೆರವೇರಿವೆ. ಹಾಗೆ ನಿಮಗೂ ಕೂಡ ಉಪಯೋಗವಾಗಲಿ ಅಂತ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಚೀಟಿ ಬಿಚ್ಚಿ ತೋರಿಸೋದಿಲ್ಲ ನನ್ನ ಆಸೆ ಯಾವುದಿದೆ ಅಂತ. ಮೇ ಬಿ ವಿಶ್ ಆದ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹಾಗೂ ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇನ್ನು ಇದು ಹೇಗೆ ವಾಶ್ ಮಾಡೋದಂತ ಹೇಳ್ತಾ ಇದ್ದೀನಿ. ನೀರಿನಿಂದ ಇದು ವಾಶ್ ಮಾಡಬಾರ್ದು ವಾಶ್ ಮಾಡಬಾರ್ದು. ಇದರಲ್ಲಿ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಈ ಥರ ತಿರುಗಾಡಿಸಿ ಒನ್ ಡೇ ಇಟ್ಬಿಡಿ. ಹಾಗೆ ಇದು ಉಪ್ಪು ಇದು ಉಪ್ಪಿನಿಂದಾನೇ ಸ್ವಚ್ಛ ಆಗುತ್ತೆ. ಹಾಗಾಗಿ ಇದನ್ನು ನೀರಿಂದ ತೊಳಿಬೇಡಿ, ಉಪ್ಪು ಹಾಕಿ ಇಟ್ಬಿಡಿ, ತಾನಾಗಿಯೇ ಕ್ಲೀನ್ ಆಗುತ್ತೆ. ಇನ್ನು ನೀವೇನಾದರೂ ಈ ಪೈರೈಟ್ ಸ್ಟೋನನ್ನು ಕೈಯಲ್ಲಿ ಹಾಕ್ಕೊಳ್ತಾ ಇದ್ದರೆ, ಅಂದರೆ ನೀವು ಪೈರೈಟ್ ಇದು ಪೈರೈಟ್ ಮಣಿನ ನೀವೇನಾದರೂ ಕೈಯಲ್ಲಿ ಹಾಕ್ಕೊಳ್ತಾ ಇದ್ದರೆ, ಇದು ಕೂಡ ಪೈರೈಟ್ದೆ. ನನಗೆ ಮುಂಚೆ ಮೊದಲೇ ನಾನು ಇದನ್ನೇ ಆರ್ಡ್ರ್ ಮಾಡ್ಕೊಂಡಿದ್ವಿ. ಇದು ಹಾಕೊಳ್ಳೋದ್ರಿಂದ ನಮಗೆ ತುಂಬ ಚೇಂಜಸ್ ಕಾಣಿಸಿದೆ, ಒಳ್ಳೆಯ ರೀತಿ ಬದಲಾವಣೆ ಕಂಡಿದೆ, ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಂತರ ಇದನ್ನು ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ತಗೊಂಡ ನಂತರನೂ ಕೂಡ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ಇದನ್ನು ಕೈಯಲ್ಲಿ ಹಾಕೊಳ್ಳೋದನ್ನು ಈ ಥರ ಇಡೋದ್ರಿಂದ ಇದು ಚಾರ್ಜ್ ಆಗುತ್ತೆ. ವೀಕ್ಲಿ ಒಂದು ಸಾರಿ ಆದರೂ ಈ ನಿಮ್ಮಲ್ಲಿ ನಿಮ್ಮ ಕೈಯಲ್ಲಿರೋ ಪೈರೈಟ್ ಮಣಿ ಇರುತ್ತಲ್ವ, ಇದನ್ನು ಚಾರ್ಜ್ ಆಗಲಿಕ್ಕೆ ಇದರಲ್ಲಿ ಸುಮ್ಮನೆ ಈ ಥರ ಇಟ್ಬಿಡಬೇಕು ಮತ್ತು ಶಕ್ತಿಯನ್ನು ಅಬ್ಸಾರ್ಬ್ ಮಾಡುತ್ತೆ. ಹಾಗಾಗಿ ಚಾರ್ಜ್ಗೋಸ್ಕರ ಇದರಲ್ಲಿ ನಾವು ಈ ಪೈರೈಟ್ ಮಣಿಯನ್ನು ಇಡಬಹುದು. ಇಡೋದು ತುಂಬ ಒಳ್ಳೆಯದು. ಇನ್ನು ಇದರಲ್ಲಿರೋ ಅಕ್ಕಿ, ಕಾಯಿನ್ಸು, ಹಣ ಎಲ್ಲ ನಿಮ್ಮ ಆಸೆ ಯಾವಾಗ ನೆರವೇರುತ್ತೋ ಆವಾಗ ಇದನ್ನು ಚೇಂಜ್ ಮಾಡ್ಬೋದು. ಹಾಗೆ ಅಕ್ಕಿ ನೋಡಿ, ಅಕ್ಕಿ ಒಂದು ತಿಂಗಳು ಒಂದು ಸಾರಿ ಆದರೂ ಚೇಂಜ್ ಮಾಡಿ. ಅಕ್ಕಿ ಮತ್ತು ಈ ಲೀಫು ಹಾಗೆ ಇಡೋದ್ರಿಂದ ಮೇ ಬಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಕ್ಕಿ ಮತ್ತು ಈ ಬೇ ಲೀಫು, ಆಮೇಲೆ ಇದು ಚಕ್ಕೆ ಒಂದು ತಿಂಗಳಿಗೆ ಒಂದು ಸಾರಿ ಬೇರೆ ಹೊಸದಿಡಿ. ಸೊ ಹಣ ಆಗಿರ್ಬೋದು, ಈ ಚಿಟ್ಟಿ ನಿಮ್ಮ ಆಸೆ ಬರ್ಕೊಂಡಿರೋ ಚಿಟ್ಟಿ ಆಗಿರ್ಬೋದು. ಸೊ ಅದನ್ನು ನಿಮ್ಮ ಆಸೆ ಯಾವಾಗ ನೆರವೇರುತ್ತೋ ಅಲ್ಲಿವರೆಗೂ ಇದನ್ನು ಇಲ್ಲೇ ಇಡೋಕ್ಕೆ ಬಿಟ್ಬಿಡಿ. ಇದಕ್ಕೇನು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ನೀವು ಇಟ್ಕೊಳ್ಬಹುದು. ಇನ್ನು ನಿಮಗೇನಾದರೂ ಈ ಬೌಲನ್ನು ತಗೊಳ್ಬೇಕು ಅನಿಸಿದ್ರೆ ನನಗೆ ಕಮೆಂಟಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ ನಾ ಕಮೆಂಟ್ ಮಾಡಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಇದರ ಲಿಂಕ್ನ ಕಳಿಸ್ತೀನಿ. Pyrite stone pyrite stone ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೈರೈಟ್ ಸ್ಟೋನ್ಗಳಿಂದ ಯಾವ ಯಾವ ಪ್ರಯೋಜನಗಳಿವೆ, ಹಾಗೆ ಇದು ಇದನ್ನು ಯಾವ ರೀತಿ ಬಳಸೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಈ ಪೈರೈಟನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಒಂದೊಂದಾಗಿ ನಾನು ಹೇಳ್ತೀನಿ, ನೋಡ್ತಾ ಹೋಗಿ.
ನೋಡಿ, ಇದು ಸೆಲೆನಾಯ್ಟ್ ಬೌಲ್. ನೋಡಿ, ಇದು pyrite stone. ಏನು ಹೇಗೆ ತಯಾರಿಸೋದು ಅಂತ ಇವಾಗ ಹೇಳ್ತೀನಿ. ಈ ಬೌಲ್ ನೆಲದ ಮೇಲೆ ಇಡಕೂಡದು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನರಿಗೆ ಇದರ ಉಪಯೋಗ ಗೊತ್ತಿರೋದಿಲ್ಲ, ಇದು ಯಾಕೆ ಉಪಯೋಗಿಸ್ತಾರೆ ಅಂತ ಕೂಡ ಗೊತ್ತಿರೋದಿಲ್ಲ. ಇದನ್ನು ಯಾಕೆ ಮನೆಯಲ್ಲಿ ಇಡಬೇಕು ಅಥವಾ ಯಾಕೆ ಮನೆಗೆ ತರಬೇಕು ಅನ್ನೋದಾದರೆ, ಯಾರಿಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ನೀವು ಅಂದ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ, ಒಂದು ಒಳ್ಳೆ ಜಾಬ್ ಸಿಗ್ತಾ ಇಲ್ಲ, ಜೀವನದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅನ್ ಅನ್ನೋರಿಗೆ ಇದು ಒಂದು ಒಳ್ಳೆ ಬೆಸ್ಟ್ ಪರಿಹಾರ ಅಂತ ಹೇಳ್ಬೋದು. ಇದನ್ನು ಮನೆಯಲ್ಲಿ ತಂದ ಕೆಲವೇ ದಿನಗಳಲ್ಲಿ ನಿಮ್ಮ ಆಸೆಗಳೆಲ್ಲ ನೆರವೇರುತ್ತವೆ. ಇದು ಹಣವನ್ನು ಮ್ಯಾಗ್ನೆಟ್ ಥರ ಎಳೆಯುವ ಬೌಲಾಗಿದೆ. ಇದು ಸಾಧಾರಣವಾದ ಬೌಲಲ್ಲ. ಇದು ಹಣ ನಿಮ್ಮ ಹತ್ರ ಉಳಿತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂದರೆ ಇದು ಒಂದು ಸಣ್ಣ ಪರಿಹಾರ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಹತ್ರ ಹಣ ಬಂದೇ ಬರುತ್ತೆ, ಯಾವುದೋ ರೂಪದಲ್ಲಿ ಬರುತ್ತೆ ಹಾಗೂ ಜೀವನ ಕಾಣ್ತೀರಾ. ಇದು ಹಣವನ್ನು ಮ್ಯಾಗ್ನೆಟ್ ಥರ ಎಳೆಯುತ್ತೆ, ಮ್ಯಾಗ್ನೆಟ್ ರೂಪದಲ್ಲಿ ಕೆಲಸ ಮಾಡುತ್ತೆ ಇದು ಹಣನ, ಅಟ್ ಅಟ್ರಾಕ್ಟಿವ್ ಮಾಡುತ್ತೆ ಇದು ಹಣವನ್ನು. ಇದರಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಇದೆ. ನಮಗೆ ನಂಬಿಕೆ ಇಲ್ಲ ಅನ್ನುವವರು ಗೂಗಲ್ನಲ್ಲಿ ಹೋಗಿ ಸರ್ಚ್ ಬಾರಲ್ಲಿ pyrite stone ಅಂತ ಹಾಕಿ ನೋಡಿ, ಅವರೇ ಇದ್ರ ಬಗ್ಗೆ ತಿಳಿಸ್ತಾರೆ ನಿಮಗೆ. ಆಮೇಲೆ ನೀವು ನಂಬಬಹುದು. ಇದನ್ನು ನಿಮ್ಮ ಮನೆಯಲ್ಲಿಡೋದ್ರಿಂದ ಆರೋಗ್ಯ ಸಮಸ್ಯೆ, ಯಾರಿಗಾದ್ರೂ ನಿಮ್ಮ ಕುಟುಂಬದಲ್ಲಿ ಆರೋಗ್ಯ ಸಮಸ್ಯೆ ಪದೇ ಪದೇ ಕಾಡ್ತಾ ಇದ್ದರೆ ಇದು ಮನೆಯಲ್ಲಿಡೋದ್ರಿಂದ ಕ್ರಮೇಣವಾಗಿ ಆರೋಗ್ಯ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಹಾಗೂ ಹಣವನ್ನು ಅಟ್ರಾಕ್ಷನ್ ಮಾಡುತ್ತೆ, ಯಾವುದೋ ರೂಪದಲ್ಲಿ ಹಣ ಬರುತ್ತೆ. ಇನ್ನು ಇದನ್ನು ಮನೆಯಲ್ಲಿ ಇಡೋದ್ರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯನ್ನು ಪ್ರವೇಶಿಸುವುದಿಲ್ಲ. ಇದರಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ತರಹ ಕೆಟ್ಟ ದೃಷ್ಟಿ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಏನೋ ಆಗಿರ್ಬೋದು, ಅದ್ಯಾವುದು ಮನೆಯಲ್ಲಿ ಬಿಡೋದಿಲ್ಲ. ಹಾಗೂ ಇನ್ಯಾರಾದರೂ ಮಾಟ ಮಂತ್ರ ಮಾಡಿಸ್ತಾ ಇರ್ತಾರೆ ನಿಮಗೆ, ಈಗಾಗಲೇ ಮಾಡಿಸಿದ್ರೂ ಕೂಡ ಇದನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಅದು ಆದಷ್ಟು ಬೇಗ ಹೋಗುತ್ತೆ. ಇದರಲ್ಲಿ ಅಷ್ಟು ಪವರ್ಫುಲ್ ಶಕ್ತಿ ಇದೆ. ನೀವೇ ಇದನ್ನು ತರಿಸ್ಕೊಂಡು ನಿಮ್ಮ ಮನೆಯಲ್ಲಿ ಇಟ್ ಇಟ್ಟು ನೋಡಿ, ಕೆಲ ದಿನಗಳಲ್ಲಿಯೇ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಆವಾಗ ನನಗೆ ಬಂದು ನೀವು ಪಾಸಿಟಿವ್ ಆಗಿ ನಿಮ್ಮ ರಿಸಲ್ಟ್ನ ಹೇಳ್ತೀರಾ.
ಇದರಲ್ಲಿ ಆಕಾಶ ತತ್ವ ಹಾಗೂ ವಾಯು ತತ್ವ ಕೂಡ ಅಡಗಿವೆ. ಇದನ್ನು ಯಾರು ತಂದು ಮನೆಯಲ್ಲಿ ಇಟ್ಕೋತಾರೋ ಅವರ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲವೂ ಕೂಡ ದೂರ ಆಗುತ್ತದೆ. ಇದು ವೆಲ್ತನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನಿಮಗೆ ಯಾವುದೇ ಸಮಸ್ಯೆ ಇರಲಿ, ಈಗ ಹಣದ ಯಾವುದೇ ರೀತಿ ನಾನಾ ರೀತಿ ಹಣದ ಸಮಸ್ಯೆಗಳು ಆಲ್ಮೋಸ್ಟ್ ಇದ್ದೇ ಇರುತ್ತವೆ. ತುಂಬ ಜನರಿಗೆ ಜಾಸ್ತಿ ಇದ್ದಾಗ ಈ ಒಂದು ಸೊಲ್ಯೂಷನನ್ನು ತಂದ್ಕೊಂಡು ನೀವು ಮನೇಲಿ ಇಟ್ಕೊಂಡು ನೋಡಿ, ಎಷ್ಟು ಬೇಗ ನಿಮಗೆ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಗೊತ್ತಾಗುತ್ತೆ. ಸ್ವತಃ ನಮಗೂ ಕೂಡ ಇದು ಒಳ್ಳೆಯ ರೀತಿಯ ಅನುಭವವನ್ನೇ ಕೊಟ್ಟಿದೆ, ಒಳ್ಳೆಯದೇ ಆಗಿದೆ ಇದರಿಂದ ನಮಗೆ. ಹಾಗಾಗಿ ವೀಕ್ಷಕರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಇದರ ಮಹತ್ವ ಏನು ಅಂತ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯ ಅವಕಾಶ ಕೂಡ ಒಲಿದು ಬರುತ್ತೆ. ಇನ್ನು ಯಾರಾದರೂ ಇನ್ಯಾರಾದರೂ ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋರು ಇದನ್ನು ತರಿಸ್ಕೊಂಡು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬಹುದು. ಇದು ನಿಮ್ಮ ಯಶಸ್ಸಿಗೆ ಸಹಾಯವಾಗುತ್ತೆ. ಇನ್ನು ಕೆಲವು ಜನರು ನೊಂದಿರ್ತೀರಾ, ಮನಸ್ಸಲ್ಲೇ ದೇವರನ್ನ ಬೈಕೊಳ್ತಾ ಇರ್ತೀರಾ, ನಮಗೇನು ಒಳ್ಳೇದಾಗ್ತಾನೇ ಇಲ್ಲ, ಯಾವುದೋ ಒಳ್ಳೆ ದಾರಿ ಕಾಣ್ತಾನೇ ಇಲ್ಲ, ಪ್ರಯತ್ನ ಆದರೂ ಪಡ್ತಾ ಇದ್ದೀವಿ ಆದರೆ ಯಶಸ್ಸಿನ ದಾರಿ ಸಿಗ್ತಾನೇ ಇಲ್ಲ, ಏನು ಮಾಡೋದು ಅನ್ನೋವಾಗ ಈ ಪೈರೈಟನ್ನು ತರಿಸ್ಕೊಂಡು ನಿಮ್ಮ ಮನೆಯಲ್ಲಿ ಇಡೀ ಸ್ವಲ್ಪ ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಒಳ್ಳೆಯ ರಿಸಲ್ಟೇ ಸಿಗುತ್ತೆ. ಇವಾಗ ಇದರ ಜೊತೆಗೆ ಯಾವ ಯಾವ ವಸ್ತುಗಳನ್ನು ಹಾಕಿಡಬೇಕು, ಇನ್ನು ಯಾವ ದಿಕ್ಕಿಗೆ ಇಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ನೋಡಿ ವೀಕ್ಷಕರೇ, ಇದು ಪಲಾವ್ ಎಲೆ, ಬೇ ಲೀಫ್. ಇದರ ಮೇಲೆ ನೀವು ನಿಮಗೆ ನೋಡಿ, ನಿಮಗೆ ಸೈಟ್ ತಗೊಳ್ಳೋದಿದ್ರೆ ಸೈಟ್ ಅಂತ ಬರೀರಿ, ಇನ್ನು ಮನೆ ತಗೊಳ್ಳೋರಿದ್ರೆ ಮನೆ ಅಂತ ಬರೀರಿ, ಮನೆ ಖರೀದಿ ಅಂತ ಬರೀರಿ, ಜಾಬ್ ಬೇಕು ಅಂದರೆ ಜಾಬ್ ಅಂತ ಬರೀರಿ, ಗೌರ್ಮೆಂಟ್ ಜಾಬ್ ಬಂದರೆ ಗೌರ್ಮೆಂಟ್ ಜಾಬ್ ಅಂತ ಬರೀರಿ, ಬಿಸ್ನೆಸ್ ಬೇಕಾಗಿದ್ದರೆ ಬಿಸ್ನೆಸ್ ಅಂತ ಬರೀರಿ. ಇವಾಗ ನನಗೆ ಮನಿ ಅಂತ ಬರಿಬೇಕು, ನಾನು ಮನಿ ಬರಿತಾ ಇದ್ದೀನಿ ನೋಡ್ಕೊಳ್ಳಿ. ನೋಡಿ, ನಾನು ಮನಿ ಅಂತ ಬರ್ಕೊಂಡಿದ್ದೀನಿ ಅಂತ. ಸೊ ಗ್ರೀನ್ ಅಥವಾ ರೆಡ್ ಕೂಡ ಯೂಸ್ ಮಾಡ್ಬೋದು. ಗ್ರೀನ್ ಆದರೆ ಬೆಸ್ಟು, ಗ್ರೀನ್ ಕಲರ್ ಪೆನ್ನಲ್ಲೇ ಬರೀರಿ. ಬರೆದ್ಬಿಟ್ಟು ರೈಟ್ ಹ್ಯಾಂಡಿಂದ ಇಲ್ಲಿ ಕಾಣೋ ಥರ ಮೇಲ್ಗಡೆ ಇಟ್ಬಿಡಿ. ಮನಿ ಕಾಣಬೇಕು ನಿಮಗೆ, ಈ ಥರ ಕಾಣೋ ಥರ ಬರೆದು ಇಟ್ಕೊಂಡ್ಬಿಡಿ. ಇದರ ಜೊತೆಗೆ ನಾನು ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಇದು ಸಮೃದ್ಧಿಯ ಸಂಕೇತ. ಇದು ಚಕ್ಕೆ, ಚಕ್ಕೆ ಕೂಡ ಒಂದು ಹಾಕಬೇಕು. ಚಕ್ಕೆನ ಹಾಕಿದ್ದೀನಿ. ಇನ್ನು ದುಡ್ಡು ನೀವೆಷ್ಟಾದರೂ ಹಾಕ್ಕೋಬೋದು, ನಾನು ಫೈವ್ ಹಂಡ್ರೆಡ್ ಹಾಕ್ತಾ ಇದ್ದೀನಿ. ಆಮೇಲೆ ಚಿಲ್ಲರೆ ಕಾಯಿನ್ಸ್ ಇದ್ದರೆ ಕೂಡ ಅದನ್ನು ಹಾಕ್ಬೋದು.
ನೀವು ಬೇಕಿದ್ದರೆ ಇದರಲ್ಲಿ ಬಂಗಾರದ ಕಾಯಿನ್ ಇದ್ದರೆ ಬಂಗಾರದ ಕಾಯಿನ್ ಹಾಕೋಬಹುದು, ಇಲ್ಲಾಂದರೆ ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್ ಕೂಡ ಹಾಕೋಬಹುದು. ಇದರಲ್ಲಿ ನೀವೇನು ಹಾಕ್ತೀರಾ ಅದೆಲ್ಲ ಡಬಲ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಇನ್ನೇನಾದರೂ ನಿಮಗೆ ಕೋರಿಕೆ ಇದ್ದರೆ, ಇನ್ನು ಬೇಕು ಜಾಬ್ ಬೇಕು, ಇನ್ನು ಜಾಬ್ ಬೇಕು, ಗೌರ್ಮೆಂಟ್ ಜಾಬ್ ಬೇಕು, ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ಸಲ್ಲಿ ಗ್ರೋತ್ ಆಗಬೇಕು ಅನ್ನೋರಿದ್ದರೆ ಮತ್ತು ಚಿಟ್ಟಿಲಿ ಬರೆದ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಇದರಲ್ಲಿ ಇಡ್ಬೋದು. ಇದರಲ್ಲಿ ನನ್ನ ವಿಶನ್ನು ನಾನು ಬರೆದಿದ್ದೀನಿ. ಸೊ ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಕೂಡ ನಾನು ಇದರಲ್ಲಿ ನನ್ನ ವಿಶನ್ನು ಬರೆದು ಹಾಕ್ತಾಯಿದ್ದೆ. ಒಂದು ಸ್ವಲ್ಪ ದಿನದಲ್ಲಿ ಅದು ಎಷ್ಟೋ ಸಲ ಎಷ್ಟೋ ಸಲ ಅದು ನೆರವೇರಿದೆ. ಹಾಗಾಗಿ ನನಗೆ ಇದ್ರ ಮೇಲೆ ತುಂಬ ನಂಬಿಕೆ ಇದೆ. ನಾನು ಪ್ರತಿ ಸಲನೂ ನನ್ನ ವಿಶನ್ನು ಬರೆದು ಹಾಕ್ತಾ ಇರ್ತೀನಿ. ಆಮೇಲೆ ವಿಶ್ ಕಂಪ್ಲೀಟ್ ಆದಮೇಲೆ ಚೇಂಜ್ ಮಾಡ್ಬೋದು, ಆ ಚೀಟಿನ ತೆಗಿಬೋದು, ಬೇರೆ ನೀವು ಹಾಕೋಬೋದು. ಇನ್ನು ಪ್ರಮುಖವಾಗಿರೋ ಒಂದು ವಿಷಯ ಹೇಳೋದು ಬಾಕಿ ಇದೆ. ಇನ್ನು ಇಷ್ಟೆಲ್ಲ ತಯಾರಿಸಿದ ಮೇಲೆ ಇದನ್ನು ಯಾವ ದಿಕ್ಕಿಗಿಡಬೇಕು, ದಿಕ್ಕನ್ನು ಕೂಡ ಇದರಲ್ಲಿ ನಿಮಗೆ ಒಂದು ಉಪಯೋಗವಂತ ಸಲಹೆ ಹಾಗೂ ಉಪಯೋಗವಂತ ಹಾದಿಯನ್ನು ತೋರಿಸ್ಕೊಡುತ್ತೆ. ಯಾವ ದಿಕ್ಕು ಬೆಸ್ಟ್ ಇದಕ್ಕೆ ಅಂದರೆ ಇದು ನಾರ್ತ್ ಈಸ್ಟ್, ಅಂದರೆ ಉತ್ತರ ಪಶ್ಚಿಮ ದಿಕ್ಕು ತುಂಬ ಒಳ್ಳೆಯ ದಿಕ್ಕು. ಆ ದಿಕ್ಕಿಗೆ ಇದನ್ನು ಇಡಬೇಕು. ಜೊತೆಗೆ ಇದು ನೆಲದ ಮೇಲೆ, ಇವಾಗ ಇವಾಗ ನಾನು ಹೇಳಿದ್ದೀನಿ ಮುಂಚೆ, ಇನ್ನೂ ಒಂದು ಸಲ ಹೇಳ್ತೀನಿ, ಇದನ್ನು ನೆಲದ ಮೇಲೆ ಇಡಬಾರ್ದು. ಒಂದು ಟೇಬಲ್ ಮೇಲೆ ಇಡಬೇಕು. ಇನ್ನೇನಾದರೂ ನಿಮ್ಮ ಮನೆಯಲ್ಲಿ ಶೋ ಶೋ ಇಡೋ ಥರ ಏನಾದರೂ ಮಾಡಿಕೊಂಡಿದ್ರೆ ಅದರ ಮೇಲೆ ಇಡಬೇಕು. ಏನು ಲಾಕರ್ ಮೇಲೆ ಇಟ್ಟರೂ ಪರವಾಗಿಲ್ಲ, ಇಡಬೇಕು. ಬಟ್ ಕೆಳಗಡೆ ಮಾತ್ರ ಇಡಕ್ಕೆ ಹೋಗಬೇಡಿ. ಒಳ್ಳೆಯ ದಿಕ್ಕು ಅಂದರೆ ನಾರ್ತ್ ಈಸ್ಟ್. ಇನ್ನೂ ಒಂದು ಹೇಳೋದಿದೆ, ಇದನ್ನು ಈ ಬೌಲನ್ನು ತಯಾರಿಸೋರು ನಿಮ್ಮ ಮನೆಯ ಹೆಣ್ಣು ಮಕ್ಕಳೇ ಆಗಿರಬೇಕು. ಈ ಇದನ್ನು ಗಂಡು ಮಕ್ಕಳು ತಯಾರಿಸಬಾರ್ದು. ನಿಮ್ಮ ಮನೆಯಲ್ಲಿರೋ ನಿಮ್ಮ ಮಗಳಾಗಿರಬಹುದು, ಹೆಂಡತಿ ಆಗಿರಬಹುದು, ತಾಯಿ ಆಗಿರಬಹುದು, ಅಕ್ಕ ತಂಗಿಯರಾಗಿರ್ಬಹುದು, ನಡೆಯುತ್ತೆ. ಯಾರಾದರೂ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅವ್ರ ಕೈಯಿಂದಾನೇ ಈ ಬೌಲನ್ನು ತಯಾರಿಸಿ. ಇನ್ನು ಸಾಕಷ್ಟು ಜನರಿಗೆ ಒಂದು ಡ್ರೀಮ್, ಆಲ್ಮೋಸ್ಟ್ ಎಲ್ಲರಿಗೂ ಸೇಮೇ ಅಂದ್ಕೊಳ್ಬಹುದು, ಒಂದು ಸ್ವಂತ ಮನೆ, ಸ್ವಂತ ಮನೆ ಅಥವಾ ಸ್ವಂತ ಸೈಟ್ ತಗೊಳ್ಳೋದು ಡ್ರೀಮ್ ಆಗೇ ಆಗಿರುತ್ತೆ. ನೀವು ಅದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಆದಷ್ಟು ಬೇಗ ನೀವು ಸ್ವಂತ ಮನೆಯನ್ನು ಕಟ್ಕೊಳ್ತೀರಾ ಅಥವಾ ಸ್ವಂತ ಸೈಟನ್ನು ತಗೊಳ್ತೀರಾ. ಇನ್ನು ಮಕ್ಕಳಿಗೆ ಜಾಬ್ ಸಿಕ್ಕಿಲ್ಲ ಅನ್ನೋರ ತಾಯಂದಿರು, ಯಾರ ಮಕ್ಕಳಿಗೆ ಜಾಬ್ ಸಿಕ್ಕಿಲ್ಲ, ಯಾರು ಮದುವೆ ಆಗಿಲ್ಲ, ಇನ್ನು ಏನಾದರೂ ಪ್ರಾಬ್ಲಮ್ಸ್ ಇರುತ್ತೆ, ಆ ಪ್ರಾಬ್ಲಮ್ಸನ್ನು ಕೂಡ ನೀವು ಈ ಥರ ಚಿಟ್ಟಿಯಲ್ಲಿ ಬರ್ಕೊಂಡು ಹಾಕೋಬಹುದು. ಅದು ಕೂಡ ನೀವು ಆದಷ್ಟು ಬೇಗ ನೆರವೇರುತ್ತೆ.
ಇದರಿಂದ ಮನೆ ಇದನ್ನು ಮನೆಯಲ್ಲಿ ಇಡೋದ್ರಿಂದ ಆರೋಗ್ಯ ಸಮಸ್ಯೆ ಕೂಡ ಸುಧಾರಿಸ್ತಾ ಬರುತ್ತೆ ಹಾಗೂ ಇದು ಒಳ್ಳೆಯ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ತರಹ ನಕಾರಾತ್ಮಕ ಶಕ್ತಿಗೆ ಪ್ರವೇಶ ಮಾಡುವುದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹಾಗೂ ನಾನು ಹೇಳ್ದಾಗೆ, ಇನ್ನು ಮುಂಚೆ ಹೇಳ್ದಾಗೆ ಇದು ಹಣವನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನೋಡಿ, ನೀವು ಇವಾಗ ಎಷ್ಟೋ ಜನ ಸೆಲೆಬ್ರಿಟಿಯರು ಇದನ್ನು ಮನೆಯಲ್ಲಿ ಇಟ್ಕೊಂಡೇ ಇಟ್ಕೊಳ್ತಾರೆ. ಸೆಲೆಬ್ರಿಟಿಯರು, ಬಿಸ್ನೆಸ್ ಮ್ಯಾನ್ಸು ಅವರು ಸಾಧಾರಣವಾಗಿ ಅವ್ರ ಹತ್ರ ಈ pyrite stone ಇದ್ದೇ ಇರುತ್ತೆ. ನೋಡ್ಕೋಬಹುದು. ಡೌಟ್ ಇದ್ದರೆ ನೀವು ಗೂಗಲಲ್ಲಿ ಹಾಕಿ ನೋಡಿ. ಇನ್ನು ಬಿಸ್ನೆಸ್ ಮಾಡೋರು, ಬಿಸ್ನೆಸ್ಸಲ್ಲಿ ತುಂಬ ಲಾಸನ್ನು ಕಾಣ್ತಾ ಇದ್ದೀರಾ, ನಿಮಗೆ ಕಸ್ಟಮರ್ಸ್ ಬರ್ತಾ ಇಲ್ಲ, ಕ್ಲೈಂಟ್ ಸಿಗ್ತಾ ಇಲ್ಲ ಅನ್ನೋರು ಇದನ್ನು ನೀವು ನಿಮ್ಮ ಅಂಗಡಿಯಲ್ಲಿ ಅಥವಾ ನೀವು ಏನೋ ಬಿಸ್ನೆಸ್ ಮಾಡ್ತೀರಲ್ವ ಆ ಜಾಗದಲ್ಲಿ ಇದನ್ನು ಇಟ್ಕೊಳ್ಬಹುದು. ಅವರಿಗೂ ಕೂಡ ಇದು ತುಂಬ ಉಪಯೋಗವಾಗುತ್ತೆ. ಇದರಿಂದ ನಿಮ್ಮ ಕಸ್ಟಮರ್, ಕ್ಲೈಂಟ್ಸ್ ಎಲ್ಲ ಕೂಡ ಹೆಚ್ಚಾಗ್ತಾರೆ ಹಾಗೂ ಕ್ರಮೇಣವಾಗಿ ಹಣದ ಸಮಸ್ಯೆ ಕೂಡ ದೂರ ಆಗಿ ಒಳ್ಳೆಯ ದಿನಗಳು ನಿಮಗೆ ಬರಲಿಕ್ಕೆ ಪ್ರಾರಂಭವಾಗುತ್ತವೆ. ಈ ಪೈರೈಟ್ ಬೌಲ್ ಬೇಕು ಅನ್ನೋರು ನನಗೆ ಕಮೆಂಟಲ್ಲಿ ಲಿಂಕ್ ಅಂತ ಕಳಿಸಿ, ನಾನು ನಿಮಗೆ ಲಿಂಕನ್ನು ಸೆಂಡ್ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಕಷ್ಟಕ್ಕೆಲ್ಲ goodbye ಹೇಳುವಂಥ ಅವಕಾಶ ಇಲ್ಲಿದೆ, ಕಣ್ಮುಂದೆನೇ ಇದೆ ನೋಡಿ. ನೀವು ಇದನ್ನು ತರಿಸ್ಕೊಂಡು ಉಪ್ ಈ ಥರ ಮನೇಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳಿಂದ ಮುಕ್ತಿ ಹೊಂದಬಹುದು. ನೀವು ಇದನ್ನು ತರಿಸ್ಕೊಳ್ಳಿ, ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಇದ್ರ ಬಗ್ಗೆ ನಿಮಗೇನಾದರೂ ಪ್ರಶ್ನೆ ಕೇಳೋದಿದ್ದರೆ ನನಗೆ ಕಮೆಂಟ್ನಲ್ಲಿ ಕೇಳಬಹುದು, ನನಗೆ ಕಮೆಂಟಲ್ಲಿ ಕೇಳಬಹುದು, ನಾನು ನಿಮಗೆ ಉತ್ತರ ಕೊಡುತ್ತೇನೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.